ಪೂರ್ತಿ ನೋಡಕ್ಕೆ ಬರೀ ಆಫ್ ಆಲ್ ಮಿಸ್ ಹೆಸ್ರೇನ್ ಬೋರ್ಡ್ ಗೀಡ್ ಏನು ಕಾಣಿಸ್ತಾ ಇಲ್ಲ ಇದು ಮಿಸ್ ಹೆಸರು ಬಂದರು ಚಂದ್ರನಾಥ್ ಮಿಸ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಬಾಬಣ್ಣ ಓಟ್ಲು ಅಂತ ಕರೀತಾರೆ ಆಂಟಿ ಹೋಟ್ಲು ಅಂತಾನೆ ಕರೀತಾರೆ ನಮಸ್ಕಾರ ನಾನು ಸುಬ್ರೀಶ್ ನೋಡ್ತಾ ಇದ್ದೀರಾ ಇದು ಕನ್ನಡ ಫುಡ್ ಚಾನಲ್ ಇವತ್ತು ಮಧ್ಯಾಹ್ನ ಊಟ ಮಾಡಕ್ಕೆ ಬಂದಿದ್ದೀವಿ ನಮ್ಮ ಬೆಂಗಳೂರಲ್ಲೇ ಇದ್ದೀವಿ ಯಾವ ಜಾಗ ಅಂದ್ರೆ ಜಾರಳ್ಳಿ ವಿಲೇಜು ಒಂದು ಚಿಕ್ಕ ಏರಿಯಾ ಕಂಟಿನ್ಯೂ ಆಗ್ತಿದೆ ಸೌಂಡ್ ಉಂಟು ಏರಿಯಾ ಹೇಳಿಲ್ಲ ಜಾರಳ್ಳಿ ವಿಲೇಜು ಗೌರ್ಮೆಂಟ್ ಸ್ಕೂಲು ಆಪೋಸಿಟಲ್ಲೇ ಕಳೆದ ಹದಿನೇಳು ವರ್ಷಗಳಿಂದ ಸೂಪರ್ ಆಗಿ ನಡೆಸಿಕೊಂಡು ಬರ್ತಿರುವಂಥ ಒಂದು ಹೆಸರಿಲ್ದೇ ಹೆಸರು ಮಾಡ್ತಿರುವಂಥ ಒಂದು ಹೋಟಲ್ಗೈಸ ಹದಿನೇಳು ವರ್ಷ ಇದನ್ನು ರನ್ ಮಾಡಿಕೊಂಡು ಬರ್ತಾ ಇದ್ದಾರೆ ಬಟ್ ನಾವು ಕೇಳ್ದಂಗೆ ಇದಕ್ಕೆ ಮಲ್ಟಿಪಲ್ ಹೆಸರು ಇದು ಅಂತಲೇ ಹೇಳ್ಬೋದು ಆಂಟಿ ಹೋಟಲ್ ಅಂತ ಹೇಳ್ತಾರೆ ಬಾಬಣ್ಣ ಹೋಟಲ್ ಅಂತ ಹೇಳ್ತಾರೆ ಇನ್ನೊಂದು ಯಾವುದೋ ಒಂದು ಎರಡು ಮೂರು ಹೆಸರು ಹೇಳೋದು ನನಗೆ ನೆನಪಿಲ್ಲ ಇಲ್ಲಿ ನಿಮಗೆ ಮಧ್ಯಾಹ್ನ ಹನ್ನೆರಡರಿಂದ ಒಂದು ನಾಲ್ಕು ಗಂಟೆ ಟೈಮಲ್ಲಿ ಮನೆ ಅಡುಗೆ ಮಾಡಿ ಒಂದು ಊಟನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ ಲೇಡೀಸೇ ಗಾಯಿಸ ಅಫೋರ್ಡಬಲ್ ಪ್ರೈಸ್ಗೆ ಹೋಮ್ಲಿ ಫುಡ್ ಅಂತಲೇ ಹೇಳ್ಬೋದು ಅದನ್ನು ಟ್ರೈ ಮಾಡೋಣ ಅಂತಲೇ ಬಂದಿದ್ದೀನಿ ಇಲ್ಲಿ ತಿಂಡಿನೂ ಸಿಗುತ್ತೆ ಲಂಚೂ ಸಿಗುತ್ತೆ ನಾನು ಲಂಚ್ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ ಬನ್ನಿ ಹೋಗೋಣ ಒಂದು ಮನೆ ಒಳಗೆ ಚಿಕ್ಕದಾಗಿ ಮೆಸ್ಸಿನ ಸೂಪರಾಗಿ ನಡೆಸ್ಕೊಂಡು ಇದ್ದಾರೆ ಸೊ ಬನ್ನಿ ಹೋಗಿ ಅವ್ರ ಹತ್ರ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು ಅವ್ರ ಫುಡ್ಸ್ನ ತೊಗೊಂಡು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನಾಗ ಹೊಸ ನೋಡ್ತೀರ ಲೈಕ್ ಶೇರು ಕಮೆಂಟು ಮದುವೆ ಸಬ್ಸ್ಕ್ರೈಬ್ ಮಾಡಿ ಆಯ್ಸ ಅಲ್ಲೇ ಶಾಟ್ ಬನ್ನಿ ಹೋಣ ಮುದ್ದೆ ಆಲ್ರೆಡಿ ರೆಡಿ ಆಗ್ತಾ ಇದೆ ಗಾ ನಾನು ಸಿಂಗಲ್ ಚಪಾತಿ ಮತ್ತು ಚಿಕನ್ ಹಾಫ್ ಚಿಕನ್ ವಿತ್ ಗ್ರೇವಿ ತಗೊಂಡಿದ್ದೀನಿ ಹೇಗಿದೆ ಅಂತ ನೋಡಿ ಫುಲ್ ಅಂಡ್ ಫುಲ್ಲು ಸಿಂಪಲ್ ಹೋಮ್ಲಿ ಲಂಚ್ ಊಟ ಚಪಾತಿ ಅಂತೂ ಮಜಾ ಇದೆ ಫುಲ್ ಅಂಡ್ ಫುಲ್ಲು ತೆಳು ಲಿಟ್ರಲಿ ಗ್ರೇವಿ ಅಂತೂ ಇದು ಮುದ್ದೆಗೆ ಅಥವಾ ರೈಸ್ಗೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್ ಮಾಡೋಣ ತುಂಬ ತುಂಬ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಸ್ಗೆ ಹೋಗ್ತೀವಿ ಗೈಸ್ ಸಿಂಪಲ್ ಸ್ಟ್ರೀಟ್ ಫುಡ್ಸ್ ಈ ಥರ ಸಿಂಪಲ್ ಮನೆ ಮೆಸ್ಗಳಲ್ಲೇ ಟೇಸ್ಟ್ ಅಂತೂ ಮಜಾ ಇರುತ್ತೆ ಸಿಂಪಲ್ ಆಗಿರುತ್ತೆ ಲಿಟಲಿ ನಿಮಗೊಂದು ಸ್ಟ್ರೈಕ್ ಆಗುತ್ತೆ ನಾವು ಮನೇಲೇ ತಿಂತಾ ಇದ್ದೀವಿ ಅಂತ ಸಾಫ್ಟೆಸ್ಟ್ ಚಪಾತಿ ಸಕ್ಕದಾಗಿದೆ ಗ್ರೇವಿ ಅಂತೂ ಬಿಸಿ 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 ಮಾಡಿದ್ದಾರೆ ಜಸ್ಟ್ ಅದರಲ್ಲಿ ಹಾಕಿ ಸೋಕ್ ಮಾಡಿದ ತಕ್ಷಣ ಇನ್ನೂ ಮೆತ್ಕಾಕ್ಬಿಡತ್ತೆ ಚಪಾತಿ ಅಂತೂ ಮಜಾ ಮಸ್ಟ್ ಟ್ರೈ ಬಂದರೆ ಒಂದು ಪ್ರತಿಯೊಬ್ಬರು ಪೀಸ್ ಅಂತು ನೋಡಿ ಹೇಗೆ ಬೆಂದೋಗಿದೆ ಜಸ್ಟ್ ಲೈಟ್ ಪ್ರೆಸ್ಸು ಹೆವಿ ಪ್ರೆಸ್ ಅಂತ ಇಲ್ಲ ಲೈಟಾಗಿ ಜ್ಯೂಸಿಯಾಗಿದೆ ಆಗಿದೆ ಅಂತಲೇ ಹೇಳ್ಬೋದು ಬಿಸಿ ಬಿಸಿ ಚಿಕನ್ ಹಂಗೆ ತಗೊಂಡು ಗ್ರೇವಿಲಿ ನೆನೆಸ್ಕೊಂಡು ಟ್ರೈ ಮಾಡೋಣ ಬಿಸಿ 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 ಚಿಕನ್ ತರ ಅನ್ಸ್ತಾ ಇಲ್ಲ ಸರ್ ಜಸ್ಟ್ ಸಾಫ್ಟ್ ಒಂದು ಫ್ರೆಶ್ ಟೆಂಡರಿ ಮೀಟ್ ಅಂತಾನೆ ಹೇಳ್ಬೋದು ಅದ್ಭುತ ಹಂಗೆ ತಗೊಂಡು ವಿತ್ ಗ್ರೇವಿ ಒಂದು ಬೆಸ್ಟ್ ಬೈಟ್ ಬಂದರೆ ಒಂದು ಮಿಸ್ ಮಾಡಿದೆ ಟ್ರೈ ಮಾಡಿ ಸಾಕಾಗಿದೆ ನೈಂಟಿ ರುಪೀಸ್ ಇದಾರೆ ಕಾಸ್ಟು ಎರಡು ಚಪಾತಿ ಬರುತ್ತೆ ಹಾಫ್ ಚಿಕನ್ ವಿತ್ ಗ್ರೇವಿ ಹಾಕಿ ಕೊಡ್ತಾರೆ ರೈಸ್ ಮುದ್ದೆ ಕೂಡ ಸಿಗುತ್ತೆ ರೈಸ್ ಕೂಡ ಸಿಗುತ್ತೆ ಯಾವುದು ಬೇಕೋ ಅದನ್ನು ತಗೋಬೋದು ನಾನು ಇವಾಗಿದ್ರೆ ಖಾಲಿ ಮಾಡಿಬಿಟ್ಟು ನೆಕ್ಸ್ಟು ವೈಟ್ ರೈಸ್ ತಗೋತೀನಿ ಮ್ಯಾಮ್ ನಮಸ್ತೆ ನಮಸ್ತೆ ಸರ್ ನಿಮ್ಮ ಹೆಸ್ರು ಮ್ಯಾಮ್ ನನ್ನ ಹೆಸರು ಶಕುಂತಲ್ಲ ಓಕೆ ಫಸ್ಟ್ ಆಫ್ ಆಲ್ ಮೆಸ್ ಹೆಸ್ರು ಮ್ಯಾಮ್ ಬೋರ್ಡ್ ಗೀಡ್ ಏನೂ ಕಾಣಿಸ್ತಾ ಇಲ್ಲ

ಓಕೆ ಅಂಡ್ ಪೂರ್ತಿ ನೋಡಕ್ಕೆ ಬರೀ ಲೇಡೀಸ್ ಇದ್ದಾರೆ ಹೌದು ಸರ್ ಹಾ ಹಾ ಅಂದ್ರೆ ಇದರ ಮನೆಯವರು ಇದ್ದಾರೆ ಅವರು ಈಗ ಮಗಳು ಮದುವೆ ಅಂತ ಹೊರಗಡೆ ಓಡಾಡ್ತಾ ಇದ್ದಾರೆ ಇಲ್ಲ ಅಂದ್ರೆ ಅವರು ಜೊತೆ ಇರ್ತಾರೆ ಹಾ ಅಡಿಗೆ ಮಾಡೋದು ಪ್ರತಿಯೊಂದು ಲೇಡೀಸ್ ಹೌದು ಸರ್ ಅಡಿಗೆ ಮಾಡೋದು ನಾನು ಒಬ್ಬಳೇ ಹಾ ಹೆಲ್ಪಿಂಗ್ ಎಲ್ಲರೂ ಓಕೆ ಅಂಡ್ ಇದರ ಟೈಮಿಂಗ್ಸ್ ಮ್ಯಾಮ್ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಸರ್ ಅಂದ್ರೆ ಬೆಳಗ್ಗೆ ತಿಂಡಿನೂ ಸಿಗುತ್ತಾ ಇಲ್ಲಿ ಹೌದು ಸರ್ ಓಕೆ ಅಲ್ಲಿ 8 ಗಂಟೆಗೆ ಏನೇನು ಸಿಗುತ್ತೆ ಸರ್ ಬೆಳಗ್ಗೆ 7 ಗಂಟೆಯಿಂದ ಇಡ್ಲಿ ದೋಸೆ ಚಪಾತಿ ಪೂರಿ ಚಿತ್ರಾನ್ನ ಪಲಾವ್ ಇರುತ್ತೆ ಮಧ್ಯಾಹ್ನ ಮುದ್ದೆ ಚಪಾತಿ ಅನ್ನ ಸಾಂಬಾರು ಚಿಕನ್ ಇರುತ್ತೆ ಓಕೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಅದು ಅದು ಹನ್ನೆರಡು ಗಂಟೆಯಿಂದ ಶುರು ಆಗುತ್ತೆ ಊಟ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ ಇರುತ್ತೆ ಓಕೆ ಏಳು ಏಳು ದಿವಸನೂ ಇದೆಯಾ ಇಲ್ಲ ಸರ್ ಭಾನುವಾರ ಹಾಫ್ ಡೇ ಭಾನುವಾರ ಹಾಫ್ ಡೇ ಬೆಳಿಗ್ಗೆ ತಿಂಡಿ ಮಾತ್ರ ಸಿಗುತ್ತಾ ಹಾ ಬೆಳಿಗ್ಗೆ ತಿಂಡಿ ಮಾತ್ರ ಸಿಗುತ್ತೆ ಓಕೆ ಇದರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳಿಬಿಡ್ತೀರಾ ಸರ್ ಇದು ಜಾರಳಿ ಗವರ್ನಮೆಂಟ್ ಸ್ಕೂಲ್ ಅಂತ ಹೇಳಿದ್ರೆ ಹಾ ಎಲ್ಲರಿಗೂ ಗೊತ್ತಾಗುತ್ತೆ ಓಕೆ ಬಾವಣ್ಣ ಹೋಟೆಲ್ ಅಂದ್ರೂ ಗೊತ್ತಾಗುತ್ತೆ ಓಕೆ ತುಂಬಾ ಥ್ಯಾಂಕ್ಸ್ ಮ್ಯಾಮ್ ಥ್ಯಾಂಕ್ ಯು ಸರ್ ಹಾ ಸಾಕು ಮ್ಯಾಮ್ ಸಾಕು ಸರ್ ಇದಕ್ಕೆ ಗ್ರೇವಿ ಬೇಡ ಬೇರೆ ರಸಂ ರಸಂ ಹಾಕ್ಬಿಡಿ ನನಗೆ ಹ್ಞೂ ಇಲ್ಲ ರೀ ಬೇಡ ಬೇಡ ಹಾಂ ಹಪ್ಪಳ ಕೊಟ್ಬಿಡಿ ನನಗೆ ಹಾಂ ಸಾಕು ಥ್ಯಾಂಕ್ಸ್ ಇದೆಷ್ಟು ಕಾಸ್ಟು ಎಲ್ಲ ಹೊಂಟೆನ ಹಾಂ ಅವಾಗ ಅವಾಗ ಕೌ ನೈಂಟಿ ಫೈವ್ ಓಕೆ ಓಲಂಗಿ ಸಾರಿತ್ತು ನೆಕ್ಸ್ಟ್ ನನಗೆ ಕಂಟಿನ್ಯೂಸ್ ಒಂದು ಎರಡಷ್ಟು ಶೂಟ್ ಇದೆ ಹೆವಿ ಆಗಿಬಿಡ್ತಂತ ವೈಟ್ ರೈಸು ರಸಮ್ ಹಾಕ್ಸ್ಕೊಂಡಿದ್ದೀನಿ ಹಪ್ಳ ತೊಗೊಂಡಿದ್ದೀನಿ ಹಿಂಗೆ ಪ್ರಾಪರ್ ಕಾಸ್ಟಿಗೆ ನಾನು ಹತ್ರ ಈಸ್ಕೊಂಡು ನಿಮಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ ಗಾಯ್ಸ್ ನನಗೆ ಕನ್ಫ್ಯೂಸ್ ಆಗಿದೆ ಲಿಟ್ರಲಿ ಖುಷಿಯಾಗೋದು ಬಿಸಿ ಬಿಸಿ ತಿನ್ಬಿಡ್ತೀರಾ ಟೇಸ್ಟ್ ಮಾಡೋಣ ಆಹಾ ಪೆಪ್ಪರ್ ರಸಮ್ ಬೆಸ್ಟ್ ಕಾಂಬೋ ಬಟ್ ಎಲ್ಲೆಲ್ಲಿ ನಾನ್ ವೆಜ್ಜಸ್ ಸಿಗುತ್ತೋ ವೈಟ್ ರೈಸ್ ಹಾಕ್ಸ್ಕೊಂಡು ರಸಮ್ ಹಾಕ್ಕೊಳ್ಳಿ ಲೈಟಾಗಿ ಅದರಲ್ಲಿ ಚಿಕನ್ ಗ್ರೇವಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಒಂದು ಒಂದು ಸ್ಪೈಸಿ ಪ್ಲಸ್ ರಸಮ್ನ ಫ್ಲೇವರ್ ಮಿಕ್ಸ್ ಆದಾಗಂತೂ ಬೆಸ್ಟ್ ಕಾಂಬೋ ಆಗಿರುತ್ತೆ ಅಂತಲೇ ಹೇಳ್ತೀನಿ ಇದರಲ್ಲಿ ಆಲ್ರೆಡಿ ಚಿಕನ್ ಗ್ರೇವಿ ಇತ್ತಲ್ಲ ಅದಕ್ಕೋಸ್ಕರ ಮೇನ್ ರೀಸನ್ ರಸಮ್ ಹಾಕ್ಸ್ಕೊಂಡಿರೋದು ಜೊತೆಗೆ ಹಪ್ಪಳ ನಮ್ಮ ಮನೆಯಲ್ಲಿ ಮಾಡೋದಾಗಿದೆ ಟೇಸ್ಟ್ ಅಂತೂ ಪೆಪ್ಪರ್ ರಸಮ್ ಬೆಸ್ಟ್ ಎಂಡಿಂಗು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಒಂದು ಬೆಸ್ಟ್ ಹಿಡನ್ ಸ್ಪಾಟ್ ನಿಯರ್ ಜಾಲಹಳ್ಳಿ ಗಾ ಶುಭ ಪೆಪ್ಪರು ಅದ್ರಲ್ಲಿ ಹಾಕಿರ್ತಲ್ಲಿ ಒಣಮೆಣಸಿನ್ಕಾಯಿ ಪ್ರತಿಯೊಂದು ಫ್ಲೇವರ್ ಇನ್ಫ್ಯೂಸ್ ಆಗಿರುವಂಥ ಒಂದು ರಸಮು ಸಗದಾಗಿದೆ ಬಿಸಿ ಬಿಸಿಯಾಗಿದೆ ಮನೆ ಊಟ ಜಾಗದ ಡ್ರೆಸ್ಸು ಪ್ರೈಸಿಂಗು ಡೀಟೇಲ್ಸು ಪ್ರತಿಯೊಂದು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ ಗೈ ಸರ್ ಅದು ಟ್ರೈ ಮಾಡಿದರೆ ಹೇಳಿ ಹೇಗಿರುತ್ತೆ ಚಂದ್ರನ ಹೋಟೆಲ್ ಚಂದ್ರನ ಬಾವಣ್ಣ ಹೋಟೆಲ್ ಸುಮಾರು ಹೆಸರಿದೆ ಅಂತ ಹೇಳಿದ್ರೆ ನನಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಸೆಂಟ್ರ್ ಸೆಂಟ್ರಲ್ಲಿ ಓಕೆ ನಾನು ತಿಂದ್ಬಿಟ್ಟು ಓಡ್ತೀನಿ ಗೈಸ್ ಬನ್ನಿ ಟೇಸ್ಟ್ ಮಾಡಿ ಎಂಜಾಯ್ ಮಾಡಿ ಗ್ಯಾರಂಟಿ ಎಂಜಾಯ್ ಮಾಡ್ತಾರೆ ಒಂದು ಮನೆ ಊಟ ನಿಯರ ಜಾಲಹಳ್ಳಿ ಆಗ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ವರ್ಷರು ಬಂದು ಮಾಡಿ ಗೈಸ್ ನೋಡ್ತಾ ಇದ್ದೀರಾ ಕೆ ಎಫ್ ಸಿ ಇದು ಕನ್ನಡ ಫುಡ್ ಚಾನಲ್ಗಳು